ಬೇಕು ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಅಯ್ಯೋ ಅಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಗುತ್ತಿಗೆದಾರರ ಸಂಘಕ್ಕೆ, ಗುತ್ತಿಗೆದಾರರ ಸಂಘಕ್ಕೆ.
Jana Kannada ವಾಹಿನಿ ವೀಕ್ಷಕರೇ, ಇಂದಿನ ದಿವಸ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಎದುರುಗಡೆ ಗುತ್ತಿಗೆದಾರ ಸಂಘದವರು ಗುತ್ತಿಗೆದಾರ ಬಾಕಿ ಬಿಲ್ ಪಾವತಿಗಾಗಿ ಧರಣಿ ಮಾಡ್ತಾ ಇದ್ದಾರೆ. ಯಾಕೆ ಬಿಲ್ಲನ್ನು ಯಾಕೆ ಅವರು ಬಾಕಿ ಇಳಿಸ್ಕೊಂಡಿದ್ದಾರೆ ಅನ್ನೋದು ಒಂದು ಸೋಜಿಗದ ಸಂಗತಿಯಾಗಿದೆ. ಈಗ ಒಂದು ಕಾರ್ಯಾದೇಶ ನೀಡಬೇಕಂತ ಹೇಳಿದ್ರೆ ಅದಕ್ಕೆ ಒಂದು ಸಫಿಸಿಯೆಂಟ್ ಅಮೌಂಟ್ ಇರಬೇಕು, ನಿರ್ದಿಷ್ಟ ಮೊತ್ತ ಇರಬೇಕು. ಇದ್ರೆ ಮಾತ್ರ ಅದನ್ನು ನಾವು ಆ ಕಾರ್ಯಾದೇಶ ಕೊಡಕ್ಕೆ ಸಾಧ್ಯ ಆಗ್ತದೆ. ಮಾಡ್ತಾ ಇದ್ದೀರಿ, ಸತ್ಯಾಗ್ರಹ ಮಾಡೋ ಉದ್ದೇಶ ಏನಿದೆ?
ಸರ್, ಈಗ ಓವರ್ ಆಲ್ ಹೇಳ್ಬೇಕಂತಂದ್ರ ಸುಮಾರು 2 ವರ್ಷದಿಂದನ ಈ ತರ ನೆನೆಗುದಿ ಬಿದ್ದಂತ ಬಿಲ್ಗಳು ಬಹಳಷ್ಟು ಆಗಿವೆ. ಉದಾಹರಣೆಗೆ ಈಗ ಮಹಾನಗರ ಪಾಲಿಕೆ ಲೆಕ್ಕದ ಖಾತೆಯಲ್ಲಿ 180 ಕೋಟಿ ರೂಪಾಯಿ ಬಿಲ್ಗಳು ತಕ್ಷಣ ಬಿಲ್ ಪಾವತಿ ಆಗುವಂತ ಪರಿಸ್ಥಿತಿಯಲ್ಲಿ ನಿಂತು ಧೂಳು ತಿಂತ ಇವೆ. ಅದು ಅಲ್ಲದೆ 40 ಕೋಟಿ ರೂಪಾಯಿ ಬಿಲ್ಗಳು ಎಲ್ಲ ಫಾರ್ಮಾಲಿಟಿ ಮುಗಿದ ಮೇಲೆ ಕೊನೆಯದಾಗಿ ಮಹಾನಗರ ಪಾಲಿಕೆ ಆಯುಕ್ತರು ಸಹಿ ಮಾಡಬೇಕಾಗ್ತದೆ. ಆ ಸಹಿ ಮಾಡಿದ ತಕ್ಷಣ ಮತ್ತು ಲೆಕ್ಕದ ಖಾತೆಗೆ ಬಂದು ಅದು ಪೈಪ್ಲೈನ್ ಸಿಸ್ಟಮ್ ಅಂದ್ರೆ ಪಾಳಿ ಬರ್ತದೆ. ಆ ತರ ಅದನ್ನ ಸಾರಾಸಗಟವಾಗಿ ಮಾಡಾರ್ದ ನಿಂತಿದ್ದಾರೆ. 120 ಕೋಟಿ ರೂಪಾಯಿ ಕಾಮಗಾರಿಗಳು ಎಲ್ಲ ಮುಗಿದು ಇನ್ನೇನು ಎಲ್ಲ ವಲಯಗಳಿಂದ ಸುಮಾರು 12 ವಲಯಗಳಿಂದ ಏನ್ ಬರ್ತಾವಲ್ಲ ಅವು ಬಂದು ಬಿಲ್ ಕೊಟ್ರೆ 400 ಕೋಟಿ ರೂಪಾಯಿ ಸರಿಯಾಗಿ ಕರೆಕ್ಟ್ ಆಗ್ತದೆ. ಆಮೇಲೆ 300 ಕೋಟಿ ರೂಪಾಯಿ ಆಗ್ತದೆ. ಆಮೇಲೆ 120 ಕೋಟಿ ರೂಪಾಯಿ ಟೆಂಡರ್ನ ಬೇಕಾಬಿಟ್ಟಿ ಕರೆದ್ಬಿಟ್ಟಿದ್ದಾರೆ. ಇದರಲ್ಲಿ ಜನಪ್ರತಿನಿಧಿಗಳು ಅವ್ರು ಆರಿಸಿ ಬಂದಿದ್ದು ಜನಗಳ ಅಭಿವೃದ್ಧಿ ಮಾಡೋಕೆ, ಜನಗಳಿಗೆ ಒಳ್ಳೆಯ ಕೆಲಸ ಮಾಡೋಕ್ಕೋಸ್ಕರ ಬಂದಿದ್ದಾರೆ. ಅವ್ರು ಕೇಳ್ತಾರೋ ಬಿಡ್ತಾರೋ ಅವ್ರಿಗೆ ಸಂಬಂಧಪಟ್ಟ ವಿಷಯ. ಇಲ್ಲಿ ಲೆಕ್ಕದ ಖಾತೆಯಲ್ಲಿ ಮತ್ತು ಮಾನ್ಯ ಆಯುಕ್ತರು ಮಹಾನಗರ ಪಾಲಿಕೆ ಆರ್ಥಿಕ ಸ್ಥಿತಿಯನ್ನು ನೋಡಿಕೊಂಡು ನಮ್ಮ PWD act ಯಾವ ಇದೆ, ನೀವು ಯಾವ್ದಾದ್ರು ಟೆಂಡರ್ ಕರಿಬೇಕಾದ್ರೆ ಆ ಟೆಂಡರ್ದ ಪ್ರತಿಶತ 30% ನೀವು ದುಡ್ಡು ಇಟ್ಟುಕೊಂಡು ಟೆಂಡರ್ ಕರಿಬೇಕಾಗ್ತದೆ. ಇವರು ಅದು ಯಾವುದನ್ನು ಮಾಡಲಾರ್ದ PWD act ಏನಿದೆಯಲ್ಲ ಎಲ್ಲವನ್ನು ವೈಲೆನ್ಸ್ ಮಾಡ್ತಾ ಬೇಕಾಬಿಟ್ಟಿ ತಮಗೆ ಬೇಕಾದಂಗೆ ಟೆಂಡರ್ ಕರೆದು ತಮಗೆ ಬೇಕಾದವರಿಗೆ ದುಡ್ಡು ಕೊಡೋದು, ಅದು ಚೈನ್ ಸಿಸ್ಟಮ್ ನ ಕ್ಯಾನ್ಸಲ್ ಮಾಡೋದು, ಯಾರು ಒತ್ತಡ ಹಾಕ್ತಾರೋ ಅಥವಾ ಏನ್ ಪರ್ಸೆಂಟೇಜ್ ಮಾತಾಡ್ತಾರೋ ಅಥವಾ ವ್ಯವಹಾರ ಮಾಡ್ಕೊಂಡು ಮಾತಾಡ್ತಾರೋ ಈ ರೀತಿ ಪೇಮೆಂಟ್ ಎಲ್ಲ ಕೊಟ್ಟು ಕೊಟ್ಟು ಮಹಾನಗರ ಪಾಲಿಕೆಯನ್ನು ಖಾಲಿ ಮಾಡಿ ಈ ಪ್ರಸ್ತುತ ಇವತ್ತಿನ ಟೈಮಿಗೆ 7 ಕೋಟಿ ರೂಪಾಯಿ ಮಾತ್ರ ಅಲ್ಲಿದೆ. ಈಗ ನಮಗೆ 180 ಕೋಟಿ ರೂಪಾಯಿದಲ್ಲಿ ನಾವು 100 ಕೋಟಿ ರೂಪಾಯಿ ತಕ್ಷಣ ಪಾವತಿ ಮಾಡಿ ಅಂತ 3 ದಿನ ಹಿಂದೆ ಸುಮಾರು 3 ತಾರೀಕು 13 ತಾರೀಕು ಹೋಗಿ ನಾವು ಒಂದು ಗುತ್ತಿಗೆದಾರ ಸಂಘದ ವತಿಯಿಂದ ಗುತ್ತಿಗೆದಾರ ಹಿರಿಯರು ಕರ್ಕೊಂಡು ಹೋಗಿ ಮಹಾನಗರ ಪಾಲಿಕೆ ಆಯುಕ್ತರೊಂದಿಗೆ ಮಾತನಾಡಿದಾಗ ಅವರು ಸಾರಾಸಗಟವಾಗಿ ನಿಮಗೆ ನಮ್ಗೆ ದುಡ್ಡು ಕೊಡಕ್ಕಾಗಲ್ಲ, ದುಡ್ಡು ಕೊಟ್ರೆ ಮನೆ ತೋರಿಸ್ತೀವಿ ನಿಮ್ಗೆ ಅಂತಂದು ಹೇಳಿ ನಮ್ಗೆ ಕಾಗಿ ಆರ್ಸಕ್ಕ ಕಾರಣಕ್ಕೆ ನಾವೇನ್ ಮಾಡಿದ್ವಿ, ಸರ್ ನಮ್ಗೆ ದುಡ್ಡು ಬರೋವರೆಗೂ ನಾವು ಧರಣಿ ಮಾಡ್ತೀವಿ ಅಂತ ಹೇಳಿ. ಇನ್ನೊಂದು ವಿಶೇಷವಾಗಿ ಅಂದ್ರೆ ನಮ್ಮ ಭಾಗದ ಜನಪ್ರತಿನಿಧಿಗಳು ಮತ್ತು MLA ಸರ್ಗಳು, ಆಮೇಲೆ ಮತ್ತು ನಮ್ಮ ಉಸ್ತುವಾರಿ ಸಚಿವರು ಇವರು ಬಂದು ಇದಕ್ಕೆ ಲಿಖಿತವಾಗಿ ನಮ್ಗೆ ಈ ತರ ದುಡ್ಡು ಕೊಡ್ಬೇಕಂತಂದೇಳಿ ಕೊಟ್ಟು ನಮ್ಗೆ ಭರವಸೆ ಕೊಟ್ಟರು ನಾವು ತಗೊಳಂಗಿಲ್ಲ. ದುಡ್ಡನ್ನು ಪಾವತಿ ಮಾಡಕ ಪ್ರಯತ್ನ ಪಟ್ಟು ನಮಗೆ ನಮ್ಮ ಕಷ್ಟಕ್ಕೆ ಸ್ಪಂದನೆ ಮಾಡಿದಾಗ ಮಾತ್ರ ಈ ಮುಷ್ಕರ ಹಿಂದೆ ತಗೋತೀವಿ.
ಅಲ್ಲ ಸರ್, ಈಗ ನೀವು ಮಾಡ್ತಾ ಇದ್ದೀರಲ್ಲ, ಈ ಸಮಸ್ಯೆ ಯಾವಾಗಿಂದ ಸ್ಟಾರ್ಟ್ ಆಗಿದೆ?
ಇದು ಸರಿಸುಮಾರು ಒಂದು ವರ್ಷ 8 ತಿಂಗಳಿಂದ ಚಾಲು ಆಗಿದೆ.
ಮತ್ ನೀವು ಇಷ್ಟು ದಿವಸ ಯಾಕೆ ಸುಮ್ಮನೆ ಇದ್ರಿ?
ಸರ್, ನಾವು ಮಹಾನಗರ ಪಾಲಿಕೆಯ ಏನು ಮರ್ಯಾದೆ ಇದೆಯಲ್ಲ, ನಾವು ಮಹಾನಗರ ಪಾಲಿಕೆಯಲ್ಲಿ ಸ್ಟೇಕ್ ಹೋಲ್ಡರ್ಸ್. ಈ ಅಧಿಕಾರಿಗಳು ಬರ್ತಾರ, ಟ್ರಾನ್ಸ್ಫರ್ ಆಗಿ ಹೋಗ್ತಾರ, ಅವರಿಗೆ ಕಿತ್ತಾಕ್ತಾರ, ಬಟ್ ನಮಗೆ ಯಾರು ಕಿತ್ತಾಕಂಗಿಲ್ಲ. ನಾವು ಸಾಯುವವರೆಗೂ ಇಲ್ಲೇ ಇರ್ತೀವಿ. ಹಾಗಾಗಿ ಮಹಾನಗರ ಪಾಲಿಕೆ ಈ ಹುಬ್ಬಳ್ಳಿ ಧಾರವಾಡ ಜನತೆ ನಮಗೆ ತಂದೆ ತಾಯಿಗಳಂತೆ, ಅವ್ರ ಮರ್ಯಾದೆ ಹೋದ್ರೆ ನಮ್ಮ ಮರ್ಯಾದೆ ಹೋಗ್ತದೆ ಅನ್ನೋ ಕಾರಣಕ್ಕೆ ನಾವು ಇವತ್ತು ಒಳ್ಳೇದಾಗ್ತೈತಿ, ನಾಳೆ ಒಳ್ಳೇದಾಗ್ತೈತಿ, ನಾಳೆ ಸರಿ ಆಗ್ತೈತಿ, ನಾಳೆ ಸರಿ ಆಗ್ತೈತಿ ಅಂತ ಕಾಯ್ದು ಕಾಯ್ದು ಕೊನೆಗೆ ನಮ್ಮ ಕುಟುಂಬವೇ ಬೀದಿಗೆ ಬರುವಂತ ಪರಿಸ್ಥಿತಿ ಬಂದಾಗ ಮತ್ತೆ ಅನಿವಾರ್ಯವಾಗಿ ನಾವು ಗುತ್ತಿಗೆದಾರರೆಲ್ಲ ಸೇರಿ ಬೀದಿಗೆ ಬಂದ್ವಿ.
ಈಗ ಜನಪ್ರತಿನಿಧಿಗಳು ಈ ವಿಷಯ ಬಗ್ಗೆ ನಿಮ್ಗೆ ಏನಪ್ಪ ಭರವಸೆಯನ್ನು ಕೊಟ್ಟಿದಾರ? ಇಲ್ಲ ಉಸ್ತುವಾರಿ ಮಂತ್ರಿಗಳು ಇದ್ರ ಬಗ್ಗೆ ಏನಂತಾರೆ? MLAಗಳು ಏನಂತಾರೆ? ಆಮೇಲೆ ನೀವು ಏನು ಕಾರ್ಪೊರೇಟರ್ಗಳ ಜೊತೆಯಲ್ಲೇ ನೀವು ಈಗ ನಿಮ್ದು ಒಡನಾಟ ಇದೆ ನಿಮ್ದು. ಕಾರ್ಯಾದೇಶ ಆದ ನಂತರ ನೇರವಾಗಿ ನೀವು ಕಾರ್ಪೊರೇಟರ್ ಜೊತೆಯಲ್ಲೇ ನೀವೆಲ್ಲ ಇದು ಮಾಡ್ತಾ ಇರ್ತೀರಿ. ಆ ವೇಳೆಯಲ್ಲಿ ಅವ್ರು ಏನಾದ್ರು ನಿಮ್ಗೆ ಭರವಸೆ ನೀಡಿದಾರ ಏನು?
ನೋಡ್ರಿ, ನಿನ್ನೆ ಮಹಾನಗರ ಪಾಲಿಕೆಯಲ್ಲಿ ಸಾಮಾನ್ಯ ಸಭೆ ಅಂತೂ ನಡೆಯುತ್ತೆ, ತಮಗೆಲ್ಲ ಗೊತ್ತಿರೋ ವಿಷಯ ಇದೆ. ಆ ಸಾಮಾನ್ಯ ಸಭೆಯಲ್ಲಿ ಪಾಲಿಕೆಯ ಎಲ್ಲ ಜನಪ್ರತಿನಿಧಿಗಳು ನಮಗೆ ಒಕ್ಕೊರ್ಲಿಂದ ಬೆಂಬಲ ಕೊಟ್ಟು, ಕೆಲವೊಂದು ಜನಪ್ರತಿನಿಧಿಗಳು ನಮ್ಮ ಈ ಕುಂತಂತ ಧರಣಿ ಕುಂತಂತ ಸ್ಥಳಕ್ಕೆ ಬಂದು ತಮ್ಮ ಬೆಂಬಲ ಸೂಚಿಸಿ, ನೀವು ಮಾಡ್ರಿ ಹೋರಾಟ, ನಾವು ನಿಮ್ ಜೊತೆಗಿದ್ದೀವಿ, ನಾವು ಕೂಡ ನಿಮ್ ಬಗ್ಗೆ ಮಾತನಾಡ್ತೀವಿ ಅಂತ ಹೇಳಿದಾರೆ. ಇನ್ನು MLAಗಳ ವಿಷಯ ಬಂದಾಗ ಯಾವ MLA ಬಂದಿಲ್ಲ, ಅದರಲ್ಲಿ ಒಬ್ಬರೇ ಬಂದಿದ್ರು. 72ನೇ ಭಾಗದ ನಮ್ಮ ಸನ್ಮಾನ್ಯ ಜನಪ್ರಿಯ ಶಾಸಕರಂತ ಪ್ರಸಾದ್ ಅಬ್ಬಯ್ಯ ಅವರು ಬಂದು, ನಾನು ಅದ್ರ ಬಗ್ಗೆ ಮಾತನಾಡ್ತೀನಪ್ಪ, ನನಗೆ ಈಗ ಬಂದಿದ್ದು ಗಮನಕ್ಕೆ ಬಂದಿದೆ, ಇದು ಮಾತನಾಡಿ ಇದನ್ನ ಮಾಡ್ತೀನಿ, ನಮ್ಮ ಸಂತೋಷ್ ಲಾಡ್ ಸರ್ ಜೊತೆ ಮಾತಾಡ್ತಾ ಅಂತ ಹೇಳಿದ್ದಾರೆ. ನಿನ್ನೆ ದಿನ ನಾನು ಸಂತೋಷ್ ಲಾಡ್ PAಗಳ ಜೊತೆ ಸರ್ ಸಂಪರ್ಕ ಸಾಧಿಸಿ, ಸರ್ ನಮ್ಗೆ ತೊಂದರೆ ಆಗಿದೆ, ಇದ್ರ ಬಗ್ಗೆ ತಾವು ನಮ್ಗೆ ಪರಿಹಾರ ಕೊಡಿಸೋದು ಅಂದ್ರೆ ಅವರು ತಮ್ಮ ಪ್ರವಾಸದ ನಿಮಿತ್ತ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಪ್ರಯಾಣ ಮಾಡ್ತಿದ್ದಾರೆ. ಬಹುಶಃ ಇವತ್ತಿನ ದಿನ ಬರ್ಬೋದು, ತಪ್ಪಿದ್ರೆ ನಾಳೆ ಬಂದು ನಮ್ಮ ಬಗ್ಗೆ ಕಾಳಜಿ ವಹಿಸಿ ಇದರಿಂದ ಈ ಸಮಸ್ಯೆಯಿಂದ ಬಿಡುಗಡೆ ಕೊಡ್ತಾ ಅಂತ ನಂಬಿಕೆ ಇದೆ. ಆ ಕಾರಣ ನಾವು ಅವರು
ಅಂತಂದ್ರೆ ಪೂರ್ತಿಯಾಗಿ ನೀವು ಹಣ ಬರ್ಬೇಕು, ನಿಮ್ಗೆ ಹಣ ಬರೋವರೆಗೂ ಮಾಡ್ತೀರೋ ಏನು? ಒಂದು 20% ಕೊಡ್ತೀವಿ, 20% ಕೊಡ್ತೀವಿ ಅಂತ ಹೇಳ್ತಾರಲ್ಲ.
ನೋಡ್ರಿ, ಮಹಾನಗರ ಪಾಲಿಕೆ ನಮಗೆ ಯೂಸ್ ಮಾಡಿ ಸಲಹೆ ಅನೇಕ ಕಾರ್ಯಗಳು ಮಾಡಿದ್ವಿ. ನಾವು ನಮ್ಮ ಜೀವನನ ಕಟ್ಕೊಂಡಿವಿ. ಅನೇಕರು ಗುತ್ತಿಗೆ ಅನೇಕರು ತಮ್ಮ ಜೀವನ ಹಾಕೊಂಡು ಹೋಗ್ಯಾರ. ಅದೇ ಪ್ರಶ್ನೆ. ಮತ್ತು ಮಹಾನಗರ ಪಾಲಿಕೆ ಮಾನವ ಪಾಲಿಕೆ ನಾವು ನಮ್ಮ ಕುಟುಂಬದ ಮಾನವ ಕಾಪಾಡೋ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ಒಳ್ಳೆಯ ದಿನಗಳು ಬರ್ತಾವ ಅಂತೇಳಿ ಸೂಕ್ತ ಭರವಸೆ, ಈಗ ಭರವಸೆ ಸಿಕ್ಕು ಅಂತಂದ್ರೆ ಇವರು 25% ಮಾತ್ರ ನಮ್ಮ ಯಥಾವತ್ ಕಾರ್ಯಗಳನ್ನು ಪಾಲಿಕೆ ಅಭಿವೃದ್ಧಿಗೆ, ಮಹಾನಗರ ಪಾಲಿಕೆ ಜನರಿಗೆ ಮೂಲಭೂತ ಸೌಲಭ್ಯ ಕೊಡುವ ನಿಟ್ಟಿನಲ್ಲಿ ಕಾರ್ಯಮುಖ. ಅದಕ್ಕೆ ನಾವು ನಮಗೇನು ಅಭ್ಯಂತರ ಇಲ್ಲ.
ಈ ಒಂದು ಅಧ್ಯಕ್ಷ ಅಂತ.
ಲಕ್ಷ ಇದೆ.
ನಿಮ್ಮ ಹೆಸರೇನು ಹೇಳಿ?
ಧರ್ಮಣ್ಣ ಕುರಿ.
ಬ್ಯಾಡ್ರಿ, 2 ಕೋಟಿ.
2 ಕೋಟಿ ರೂಪಾಯಿ.
ನಂದು ಏನ್ ಮಾಲೆ ಅಂತ, ನಂದು 2.5 ಕೋಟಿ ಬಾಕಿ ಇದೆ.
ಸರ್, ನಿಮ್ದು?
ಒಂದು 50 ಲಕ್ಷ.
ಹಾ?
50 ಲಕ್ಷ.
50 ಲಕ್ಷ.
ಗಂಗಾವತಿ SS 30 lakh.
30 lakh.
Praveen Badami ಅಂತೇಳಿ 1.5 ಕೋಟಿ ಬರ್ಬೇಕ್ರಿ.
ನೀವು ಹೇಳಿ.
ಇದು ಮಾರುತಿ ವಡ್ಡಾರ ಅಂತ ಹೇಳ್ರಿ, 3 ಕೋಟಿ ಬರೋದೈತಿ.
3 ಕೋಟಿ.
ನಾವು ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರ ಸಂಘದ ಅಧ್ಯಕ್ಷರು ವಿಶ್ವನಾಥ್ ಹಿರೇಗೌಡರು ಅಂತೇಳಿ. ಈ ಆಕ್ಚುಲಿ ನಮ್ಮ ಗುತ್ತಿಗೆದಾರ ಪರಿಸ್ಥಿತಿ ಹೆಂಗೈತೆ ಅಂತಂದ್ರೆ, ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯಲ್ಲಿ ಸುಮಾರು ಹಲವಾರು ವರ್ಷಗಳಿಂದ ತೊಂದರೆ ಅನುಭವಿಸ್ತದೆ. ಈ ಹಿಂದೆ ನಾವೆಲ್ಲ ಎಲ್ಲ ಲೈಟ್ ಬಂದ್ ಮಾಡಿ ಸ್ಟ್ರೈಕ್ ಮಾಡಿದ್ದಿರ್ಬೋದು, ಹಾಗೂ ಸಿವಿಲ್ ಗುತ್ತಿಗೆದಾರರು ಎಲ್ಲ ವರ್ಕ್ ಕೆಲಸ ಬಂದ್ ಮಾಡಿ ಸ್ಟ್ರೈಕ್ ಮಾಡಿದ್ದು ತಾವೆಲ್ಲ ನೋಡಿದಿರಿ. ಆದ್ರೆ ಇತ್ತೀಚೆಗೆ ಕೆಲವು ಗೋಪಾಲ್ ಕೃಷ್ಣ ಕಮಿಷನರ್ ಬಂದ ಹೊತ್ನ್ಯಾಗ ಕೆಲವು ಮಟ್ಟಿಗೆ ಇಂಪ್ರೂವ್ಮೆಂಟ್ ಆಗಿತ್ತು. ಅದು ಇಷ್ಟು ಆರ್ಥಿಕ ಪರಿಸ್ಥಿತಿ ತೊಂದ್ರೆ ಇರಲಿಲ್ಲ, ಅಷ್ಟು ಪೇಮೆಂಟ್ ಎಲ್ಲ ಒಂದ್ ಸ್ವಲ್ಪ ಚೆನ್ನಾಗಿ ನಡೆದೈತು. ಆದ್ರೆ ಹಿಂದಿನ ಉಳ್ಳಾಗಡ್ಡಿ ಅವರು ಬಂದಾಗ, ಅದು ಹಿಂದಿನ ಕಮಿಷನರ್ ಆಯುಕ್ತರಿದ್ದಾಗ ಏನಾಗ್ತದ್ರು, ಈ ಒಂದ್ ಯಾವ್ದೇ ಒಂದ್ ಸಂಸ್ಥೆ ಒಂದು ಟೆಂಡರ್ ಕರಿಬೇಕಂದ್ರೆ ಸಂಪನ್ಮೂಲ ನೋಡ್ಕೊಂಡು, ತಮ್ಮ ಒಂದು ಇಲಾಖೆ ಸಂಪನ್ಮೂಲ ನೋಡಿಕೊಂಡು ಟೆಂಡರ್ ಕರಿಬೇಕಾಗ್ತದೆ. ಆ ಮಾನದಂಡವನ್ನು ಬಿಟ್ಟು ಇವರು 3 ಪಟ್ಟು 4 ಪಟ್ಟು ಹೆಚ್ಚಿಗೆ ಟೆಂಡರ್ ಕರೆದ ಇಂದಾಗಿ ಈ ಒಂದು ಗುತ್ತಿಗೆದಾರ ಈ ತೊಂದರೆ ಅನುಭವಿಸ್ತಾ ಇದ್ದಾರ.
ಅಂದ್ರೆ ನೀವು ಹೇಳೋದು ಈಗಿನ ಕಮಿಷನರ್, ಹಿಂದಿನ ಕಮಿಷನರ್ ಉಳ್ಳಾಗಡ್ಡಿ ಅವರಿಂದ ಇದು ಆಯ್ತು ಅಂತ ಹೇಳಿ.
ಅವಾಗ ಟೆಂಡರ್ ಬಹಳಷ್ಟು ಕರೆದ್ರು.
ಎಷ್ಟು ಅಮೌಂಟ್ ಕರೆದಿರ್ಬೋದು?
ಸುಮಾರು ಅವರು ಆಗಲೇ ನಮ್ಮ ಮಿತ್ರ ಗುತ್ತಿಗೆದಾರ ಹೇಳ್ದಂಗೆ ಸುಮಾರು 400 ಕೋಟಿ ಟೆಂಡರ್.
ಒಂದ ವರ್ಷದಲ್ಲಿ 400 ಕೋಟಿ ಕರೆದಾರ.
ಹೌದು, ಒಂದ್ ವರ್ಷ, ಒಂದೂವರೆ ವರ್ಷ ಅವಧಿಯಲ್ಲಿ, ಒಂದ್ ವರ್ಷ, ಒಂದೂವರೆ ವರ್ಷ, ಹೌದು.
ಅಲ್ಲಿವರೆಗೆ ಬಂದಿದೆ ಟೋಟಲ್ ಆಗಿ 4.
ಒಂದೂವರೆ ವರ್ಷ ಅವಧಿಯಲ್ಲಿ ಅಷ್ಟು ಟೆಂಡರ್
ನಿಮ್ಮ ಎಲೆಕ್ಟ್ರಿಕಲ್ ಇದ್ರೊಳಗೆ ಎಷ್ಟು ಬರೋದೈತೆ?
ನಮ್ಮ ಎಲೆಕ್ಟ್ರಿಕಲ್ ಗುತ್ತಿಗೆ ಸುಮಾರು ಒಂದು 6 ಕೋಟಿ ದುಡ್ಡು ಬರೆದಿದೆ.
6 ಕೋಟಿ ಬರುತ್ತೆ.
ಆಮೇಲೆ ಕೆಳದ 3 ತಿಂಗಳಿಂದ ಪಾಲಿಸಿನ ಹಚ್ಚಿರೋದಿಲ್ಲ. ಮತ್ತೆ ಅದು ಮೊದಲು ಸ್ವಲ್ಪ ಅಲ್ಪ ಸ್ವಲ್ಪ ಬರ್ತಿತ್ತು ಪಾಲಿಸಿ ಹಚ್ಚುವಾಗ. ಪಾಲಿಸಿ ಹಚ್ಚಿದ್ಮೇಲೆ ಮತ್ತೆ 3 ತಿಂಗಳು ಹಾಕ್ತಾ ಇದ್ರ ಅದು ದುಡ್ಡನ್ನು ಕೊಡಕ್. ಅಷ್ಟೊಂದು ಆರ್ಥಿಕ ಪರಿಸ್ಥಿತಿ ಕೆಟ್ಟಿದ್ದಾಗನ ಮತ್ತು ಟೆಂಡರ್ ಕರಿತಾನೆ ಇದಾರ, ಅಪ್ರೂವ್ ಮಾಡ್ತಾ ಇದಾರ ಅವರು. ಆದ್ರೆ ಅದು ಗುತ್ತಿಗೆದಾರ ಪಾಪ ಎಲ್ಲ ಒಂದ್ ಬ್ಯಾಂಕ್ ಅಂತ ಕೈಗಡ ಸಾಲ ಅನ್ನೋದು, ಒಂದ್ ಬಂಗಾರ ಏನಾದ್ರೂ ಮಾಡಿ ಒಟ್ಟ ಕೆಲಸ ತಗೊಂಡಿದ್ದಕ್ಕೆ ಮತ್ತೆ ಬ್ಲಾಕ್ ಲಿಸ್ಟ್ ಹಾಕಕ್ಕೆ ಅಂತ ಪರಿಸ್ಥಿತಿ ಇವತ್ತು ಆ ಒಳಗ್ ಹೋಗ್ಬಾರ್ದು ಅಂತ ತಿಳ್ಕೊಂಡು ಅವ್ರ ಕೆಲಸ ಮಾಡಿದ್ದಿದೆ ಅದ. ಬಟ್ ಅದ್ ನಿಭಾಯಿಸೋಕ ಆಗುದು ಬಹಳ ಕಷ್ಟ ಆದಾಗ ಅನಿವಾರ್ಯವಾಗಿ ಹೋರಾಟದ ಹಾದಿಯನ್ನು ಹಿಡಿದ ತಮ್ಮ ಬೇಡಿಕೆ ನೆರವೇರಿಸ್ಕೊಳ್ಳೋಕ್ಕಾಗಿ ಇದು ಈ ಒಂದು ಹೋರಾಟ.
ನಿಮ್ಮ ಹೆಸರು ಹೇಳಿ, ನಿಮ್ದು ಎಷ್ಟು ಬರೋದೈತೆ ಅಂತ ಹೇಳ್ರಿ. ನಿಮ್ದು ಎಷ್ಟು ಬರೋದಿದೆ?
ನಮ್ 35 ಲಕ್ಷ. ಶಿವರಾಜ್ ರೀ.
ನಿಮ್ಮ ಹೆಸರು ಹೇಳಿ.
ಶಿವರಾಜ್ ಬಿಸ್ನಾಡಿ ಅಂತಾರೆ. ನನ್ 35 ಲಕ್ಷ ಐತಿ.
ನಮ್ಮ ಹೆಸರು ಸಚಿನ್ ಹರಿವಾಣ ಅಂತ ಹೇಳಿ ಸರ್. ನಂದೊಂದು 80 ಲಕ್ಷ ಐತಿ.
80 ಲಕ್ಷ. ಈಗ ಅವ್ರಿಗೆ ಕೊಡಕ್ ಆಗ್ತಾ ಇಲ್ಲ. ಇದು ಒಂದೇ ವಿಷಯ. ಇವೆಲ್ಲ ಅಂಕಿಅಂಶಗಳಿಗೆ ಹೋಗೋಕ್ಕಿಂತನೂ ಒಂದು ಮಾತು ಏನಪ್ಪಾ ಅಂತಂದ್ರೆ, ಸಿಕ್ಕಾಪಟ್ಟೆ ಕೆಲಸ ಕಾಮಗಾರಿ ಆಗೈತಿ, ಕೊಡೋಕೆ ದುಡ್ಡಿಲ್ಲ.
ಆ ದುಡ್ಡು ಕೊಡಬೇಕಂದ್ರೂ ಯಾವುದೇ ದಾರಿ ಇಲ್ಲ ಇವ್ರ ಹತ್ರ. ಇದೇ ರೀತಿ ನೋಡಿದಾಗ ನಮಗ ಏನ್ ಅನಿಸ್ತಾ ಇದೆ ಅಂತಂದ್ರೆ, ಈ ಮಹಾನಗರ ಪಾಲಿಕೆಯವರು ಎಕ್ಸಸ್ ಆಗಿ ಕೆಲಸ ಮಾಡಿಸ್ಕೊಂಡು ಈ ಒಂದು ಗುತ್ತಿಗೆದಾರರನ್ನ ಬಲಿಪಶು ಮಾಡಿದಾರ ಅನ್ನೋದು ನೇರವಾಗಿ ಕಾಣ್ತಾ ಇದೆ. ಇದರಲ್ಲಿ ಸರ್ಕಾರ ನೇರವಾಗಿ ಬಂದು ಹಸ್ತಕ್ಷೇಪ ಮಾಡಿ DMA ಏನಿದೆ ಅಲ್ಲ, DMA ಅಧಿಕಾರಿಗಳು ಮೇಲೆ ಬೆಂಗಳೂರಿನಲ್ಲಿ ಕುತ್ಕೊಂಡಂತ DMA ಅಧಿಕಾರಿಗಳು, ಈ ಒಂದು ಡೈರೆಕ್ಟರ್, DMA ಡೈರೆಕ್ಟರ್ಗಳು ಏನ್ ಮಾಡ್ತಾ ಇದ್ದಾರೆ ಅನ್ನೋದು ಪ್ರಶ್ನೆ ಕಾಣ್ತಾ ಐತಿ. ಅವರೆಲ್ಲ ಇದನ್ನ ಸೂಪರ್ವೈಸನ್ ಮಾಡ್ತಾರೋ ಇಲ್ಲೋ ಅನ್ನೋದು ಒಂದು ಕಾಣ್ತಾ ಐತಿ. ಅದಕ್ಕೆ ನಾನು ಹೇಳೋದಿಷ್ಟೇ, ಈ ಒಂದು ಗುತ್ತಿಗೆದಾರ ನೋವನ್ನ ಆದಷ್ಟು ಬೇಗ ಅಳಿಸ್ಬೇಕು. ಅವ್ರಿಗೆ ಬರ್ತಕ್ಕಂತ ಬಾಕಿಯನ್ನೆಲ್ಲ ಅವ್ರಿಗೆ ಕೊಟ್ಟು ಆ ಒಂದು ಹುಬ್ಬಳ್ಳಿ ಧಾರವಾಡ ಮಹಾನಗರವನ್ನ ಒಂದು ಮಾದರಿ ನಗರ ಆಗಕ್ಕ ಒಂದು ಕಾರಣೀಭೂತರ ಆಗ್ಬೇಕಂತ ಹೇಳಿ ತಮ್ಮಲ್ಲಿ ಕೇಳ್ಕೊ.